ಸರ್ ಇವತ್ತ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಪ್ರತಿಯೊಬ್ಬ ಕಾರ್ಯಕರ್ತರ ಪರಿಶ್ರಮದಿಂದ ಭಾಳ ವರ್ಷದ ನಂತರ ಕೊಪ್ಪಳ ಲೋಕಸಭೆಯೊಳಗೆ ಕಾಂಗ್ರೆಸ್ದ ಬಾವುಟವನ್ನು ಆರಿಸಿದ್ದೀವಿ ಅದು ಆರಿಸ್ಲಿಕ್ಕೆ ಕಾರಣ ಜಿಲ್ಲಾಧ್ಯಕ್ಷಿಂದ ಹಿಡ್ಕೊಂಡು ನಮ್ಮೆಲ್ಲ ಶಾಸಕರು ಮಾಜಿ ಶಾಸಕರು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಜಿಲ್ಲಾ ಪಂಚಾಯಿತಿಯ ಎಲ್ಲ ಹಿರಿಯರು ಮತ್ತು ಎಂಟು ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನು ಹೇಳ್ತೀನಿ ಅದರ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ರಾಷ್ಟ್ರೀಯ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿಯವರು ಮತ್ತು ಸೋನಿಯಾ ಗಾಂಧಿ ಅವರ ಒಂದು ಆಶೀರ್ವಾದದಿಂದ ರಾಜಶೇಖರ್ ಇಟ್ನಾಳ್ ಅವರ ಕೊಪ್ಪಳ ಲೋಕಸಭಾ ಹೊಸ ಇತಿಹಾಸವನ್ನು ಪ್ರಾರಂಭ ಆಗಿದೆ ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ ಒಂದು ಮಾತು ಹೇಳಿದ್ದೆ ನಾನು ನಾಲ್ಕನೇ ತಾರೀಕಿಗೆ ಅವರು ಹೇಳಿದರು ತಂಗಡಿಗೆ ಕಪಾಳಕ್ಕೆ ನಾಲ್ಕನೇ ತಾರೀಕಿಗೆ ಒಡೆಯನ್ನು ಮತ ಹಾಕೋದ್ರ ಮುಖಾಂತರ ಅಂತಂದು ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೆ ಜನಾರ್ದನ್ ರೆಡ್ಡಿ ಅವರಿಗೆ ಮತ ಹಾಕೋದ್ರ ಮುಖಾಂತರ ನಾಲ್ಕನೇ ತಾರೀಕಿಗೆ ನಮ್ಮ ನಮ್ಮ ಲೋಕಸಭಾ ಕ್ಷೇತ್ರ ಜನರು ಅವರು ಕಪಾಳ ಹೊಡೆಯುವಂಥ ಕೆಲಸವನ್ನು ಮಾಡಿದ್ದಾರೆ ನಿಶ್ಚಿತವಾಗಲು ನಾನು ನಿನ್ನೆ ನಾನು ನಿನ್ನೆ ಹೇಳಿದ್ದೆ ಎಕ್ಸಿಟ್ ಪೋಲು ಯಾಕ ಯಾಕಂತಂದರೆ ನಮ್ಮ ಲೋ ವಿಧಾನಸಭಾ ಕ್ಷೇತ್ರದೊಳಗೆ ಚುನಾವಣೆ ಟೈಮ್ದೊಳಗು ನಾವತ್ತೂ ಎಂಬತ್ತೈದು ತೊಂಬತ್ತೈದು ಅಂತ ಹೇಳಿದ್ರು ನಾವು ನೂರ ಮೂವತ್ತಾರಿಗೆ ಇದ್ವಿ ಈ ಸತಿನೂ ಅದೇ ರೀತಿ ಅವರ ಎಕ್ಸಿಟ್ ಪೋಲು ಅದು ಮೋದಿಯ ಎಕ್ಸಿಟ್ ಪೋಲು ಮೋದಿಯವರ ಎಕ್ಸಿಟ್ ಪೋಲು ಇದು ಜನರ ಎಕ್ಸಿಟ್ ಪೋಲು ಸರ್ ಈಗ ಕಲ್ಯಾಣ ಕರ್ನಾಟಕ ನೋಡಿ ಸರ್ ಈಗ ಜನರ ಆಶೀರ್ವಾದ ಮಾಡಿದ ಮೇಲೆ ಜನರ ಆಶೀರ್ವಾದವನ್ನು ಸ್ವೀಕಾರ ಮಾಡಲೇಬೇಕು ಕಲ್ಯಾಣ ಕರ್ನಾಟಕದೊಳಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಚುನಾವಣೆ ಪ್ರಚಾರಕ್ಕೆ ಬರೋ ಟೈಮ್ದೊಳಗೆ ಹೇಳಿದ್ರು ಐದು ಕೈದು ಕಲ್ಯಾಣ ಕರ್ನಾಟಕ ಭಾಗದೊಳಗ ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಹೇಳಿದ್ರು ಸಿದ್ದ ಸಿದ್ದರಾಮಯ್ಯ ಸಾಹೇಬರ ಮಾತು ಖರ್ಗೆ ಸಾಹೇಬರ ಆಶೀರ್ವಾದ ಡಿ ಕೆ ಶಿವಕುಮಾರ್ ಸಹಕಾರದಿಂದ ಕಲ್ಯಾಣ ಕರ್ನಾಟಕದ ಗೆಲ್ಲವು ಗೆದ್ದಿದ್ದೀವಿ ನಿಶ್ಚಿತ ನಿಶ್ಚಿತವಾಗಲೂ ಇವತ್ತಿನ ರಿಸಲ್ಟ್ ನೋಡಿದರೆ ಇವತ್ತಿನ ರಿಸಲ್ಟ್ ನೋಡಿದರೆ ಮೋದಿಯವರಿಗೆ ಮತ್ತು ಬಿ ಜೆ ಪಿ ಅವರಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಈ ದೇಶದ ಜನರು ಇನ್ನೂ ಹೋಗಿ ನಿಶ್ಚಿತವಾಗಲೂ ನನಗಿನ ಮಟ್ಟಿಗೆ ಇಂಡಿಯಾ ಗೌರ್ಮೆಂಟು ಆಗುತ್ತಂತ ವಿಶ್ವಾಸದಿಂದ ಇದ್ದೀವಿ ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ